Hi friends, welcome to my channel. Annaiah ಸಂಚಿಕೆಯಲ್ಲಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಗುಂಡಮ್ಮ ಅವ್ರ ಅತ್ತೆ ಹತ್ರ ಬಂದು, ಅತ್ತೆ ಆಯ್ತಾ ತಿಂಡಿ ಅಂತ ಹೇಳಿದ್ದಕ್ಕೆ, ಮಾಡಿಟ್ಟಿವ್ನಿ, ಆದರೆ ನಿಂಗೋಸ್ಕರ ಅಲ್ಲ, ನನಗೆ ನನ್ನ ಮಗನಿಗೆ ಅಂತ ಹೇಳಿದಾಗ ಈ ಕಡೆ ಗುಂಡಮ್ಮ ಬಂದು, ಏನತ್ತೆ ಈಗ ಹೇಳ್ತಾ ಇದ್ದೀರಾ, ಪಾಪ ಸೀನಣ್ಣನೂ ಇಲ್ಲ ಮನೆಯಲ್ಲಿ, ಆ ಏನು ಹಂಗೆ ನೋಡ್ತಾ ಇದ್ದೀರಾ, ನೀವೇ ನನಗೆ ಕೈಯಾರ ತಿನ್ನಿಸ್ಬೇಕು ಅಂತ ಹೇಳಿದಾಗ ನಾನು ತಿನ್ನಿಸಲ್ಲ ಕಣೆ ಅಂದಾಗ, ಹೌದಾ ನಿಮ್ಗೆ ಕಾಪಾಡೋಕ್ಕೆ ಸೀನಣ್ಣನೂ ಇಲ್ಲವಲ್ಲ ಹಾಗಾದರೆ ಅಂತ ಹೇಳಿದ ತಕ್ಷಣ ಈ ಕಡೆ ಭಯ ಪಟ್ಕೊತಾರೆ ಅವ್ರತ್ತೆ. ಹಾಗೆ ಅವ್ರ ಅತ್ತೆನ ಅವಳು ಬಗ್ಗಿಸ್ತಾಳೆ. ಈ ಕಡೆ ಶಿವು ಹೋಗಿ ಈ ಪೋಸ್ಟ್ ಆಫೀಸವ್ರ ಹತ್ರ ಹೋಗಿ, ನನ್ನ ಹೆಂಡ್ತಿ ಲೈಸೆನ್ಸ್ ಬರ್ತಾ ಪಾರ್ವತಿದು ಅಂದಾಗ, ಅಯ್ಯೋ ಬಂದು ಶಿವು, ನಾನು ನಿಮ್ಮ ಮಾವನ ಮನೆಗೆ ಹೋಗಿ ಕೊಟ್ಟು ಬಂದಿದ್ದೀನಿ ಅಂತ ಹೇಳಿ ಹೇಳ್ತಾರೆ. ಆಗ ತಕ್ಷಣ ಅವ್ರ ಮಾವನ ಹತ್ರ ಹೋಗಿ, ಮಾವ ಎಲ್ಲಿ ಬಂದಿದೆ ಲೈಸೆನ್ಸ್ ಬಂದಿದೆ? ಏ ಹಾಗೇನು ಬಂದಿಲ್ಲಪ್ಪ ಅಂತ ಹೇಳಿ ಹೇಳಿದಾಗ, ಏನು ಸುಳ್ಳು ಹೇಳ್ತೀರಾ, ಇಲ್ಲೇ ಕೊಟ್ಟಿದ್ದೀನಿ ಅಂತ ಹೇಳಿ ಹೇಳಿದ್ದಾರೆ, ನಂಗೆ ಗೊತ್ತು ಕೊಡಿ ಅಂತ ಹೇಳಿ ಈ ಕಡೆ ಕೇಳ್ತಾನೆ. ಅವರು ಗಾಬರಿ ಆಗ್ತಾರೆ, ಯಾಕಂದರೆ ಅದನ್ನು ಅರ್ಧಕ್ಕಿದ್ದಾರೆ. ಮುಂದಿನ ಸಂಚಿಕೆಯಲ್ಲಿ ಏನೇನಾಗುತ್ತೆ ಅಂತ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.